ಸರ್ಕಾರ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸಾಕಷ್ಟು ಹಣವನ್ನು ಅಲ್ಲಲ್ಲಿ ನೀಡುತ್ತೆ, ಆದರೆ ಸಮರ್ಪಕವಾಗಿ ಬಳಕೆ ಆಗುವುದಿಲ್ಲ. ಆದರೆ Uttara Kannada ಜಿಲ್ಲೆಯ ಕಾರವಾರದ ಗ್ರಾಮೀಣ ಪ್ರದೇಶವೊಂದರ ಶಾಲೆ ಕೂಡ ಹಳೆಯ ವಿದ್ಯಾರ್ಥಿಗಳ ಆ ಸಮ್ಮುಖದಲ್ಲಿ ಇದೀಗ ಕೊಠಡಿಗಳು ನಿರ್ಮಾಣವಾಗಿರುವಂಥದ್ದು. ನಾನೀಗ ಆ ಭಾಗದಲ್ಲಿದ್ದೇನೆ, ಗಮನಿಸಬಹುದು. ಇದು ಚೆಂಡಿಯ ಗ್ರಾಮದಲ್ಲಿರುವಂತಹ the popular new English ಸ್ಕೂಲ್ನ ಹೊಸ ಕಟ್ಟಡ. ಹಳೆ ವಿದ್ಯಾರ್ಥಿಗಳ ಒಂದು ಸಹಕಾರದಿಂದ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಟ್ಟಡ ನಿರ್ಮಾಣವಾಗಿದೆ. ಇಲ್ಲಿ ಈ ಹಿಂದೆ ಸಾಕಷ್ಟು ಪ್ರಮಾಣದ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಶಾಲೆಯ ಆವರಣದಲ್ಲಿ ಪಾಠವನ್ನು ಕೇಳ್ತಾ ಇದ್ರು, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಆದರೆ ಹಳೆ ವಿದ್ಯಾರ್ಥಿಗಳು ಈಗ ತಮ್ಮ ಒಂದು ಕೊಡುಗೆಯನ್ನ ನೀಡಬೇಕೆಂಬ ಉದ್ದೇಶದಿಂದ ಇವತ್ತು ಈ ಒಂದು ಅದ್ಭುತವಾದ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಹಳೆ ವಿದ್ಯಾರ್ಥಿಗಳು ಮತ್ತು ಈ ಸಮಿತಿಯಲ್ಲಿರುವಂತಹ ವಿದ್ಯಾರ್ಥಿಗಳು ನಮ್ಮ ಜೊತೆಗಿದ್ರೆ ಮಾತಾಡ್ಸೋಣ. ಸರ್, ಈಗ ಹಳೆ ವಿದ್ಯಾರ್ಥಿಗಳಾಗಿದ್ರೆ ಏನಾದರೂ ಕೊಡುಗೆಯನ್ನು ನೀಡಬೇಕನ್ನೋ ಇಚ್ಛೆಯಿಂದ ಈ ಒಂದು ಕೊಠಡಿಗಳು ಕೂಡ ನಿರ್ಮಾಣ ಆಗಿದೆ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಭಾಳ ಖುಷಿ ಆಗ್ತಾ ಇದೆ. ನಾವು ಕಲಿತ ಶಾಲೆಗೆ ನಾವೊಂದು ಏನಾದರೂ ಕೊಡಬೇಕು ಅಂತ ಮಾಡಿ ವಿಚಾರ ಮಾಡಿದಾಗ ಹಳ್ಳಿಯಲ್ಲಿ ನಮ್ಮ ಹಿರಿಯರು ಆವಾಗ ಶೈಕ್ಷಣಿಕಕ್ಕೆ ನಾವು karwar ಹೋಗಬೇಕಾಗಿತ್ತು ಅಂಥ ಟೈಮಲ್ಲಿ ಇಲ್ಲಿ ಶಾಲೆ ಮಾಡಿದರು. ಅದು ಜೀರ್ಣೋದ್ಧಾರ ಮಾಡಬೇಕು ಹೇಳಿದಾಗ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಇಲ್ಲಿ ಹೊಸ ಕಟ್ಟಡವನ್ನು ಮಾಡಬೇಕು ಅಂತ ಮಾಡಿದರು. ಸೊ 50ನೇ ವರ್ಷದ ಟೈಮಲ್ಲಿ ನಾವು ಇದರ ಹಿಂಭಾಗದಲ್ಲಿ ಕಟ್ಟಡಗಳು ಮಾಡಿದೆವು. ಈಗ 75ನೇ ವರ್ಷದ ಒಂದು ಇದರಲ್ಲಿ ನಮ್ಮ ವೆಂಕಟರಾಯ ಪೆಡ್ನೇಕರ್ ಮತ್ತು ಕೃಷ್ಣಾನಂದ್ ಬಾಂದೇಕರ್ ಅವರ ನೇತೃತ್ವದಲ್ಲಿ ಇಲ್ಲಿ ನಾವು 3 ಕೊಠಡಿಗಳನ್ನು ಈಗಾಗಲೇ ನಿರ್ಮಾಣ ಮಾಡಿದ್ದೇವೆ. ಇದರ ಒಂದು ವಿಶೇಷತೆ ಏನು ಹೇಳಿದರೆ, ಈ ಕೊಠಡಿಗಳನ್ನು ನಿರ್ಮಾಣ ಮಾಡಲು ಏನು ಅಡಿಗಲ್ಲನ್ನು ಹಾಕಿದ ಶ್ರೀಮತಿ ಉಷಾಕಿಣಿ ಬಾಯಿಯವರು ಅವರೇ ಕೈಯಿಂದಲೇ ಅಮೃತ ಹಸ್ತದಿಂದ ಈ ಶಾಲೆಯ ಈ 3 ಕೊಠಡಿಗಳ ಉದ್ಘಾಟನೆ ಆಗ್ತದೆ. ಅದನ್ನು ಒಬ್ಬ ವಿದ್ಯಾರ್ಥಿ ಗುರುಗಳಿಗೆ ಕೊಡುವ ಒಂದು ಗುರು ಕಾಣಿಕೆ ಅಂತ ನಮಗೆ ಅನಿಸ್ತಾ ಇದೆ, ಎಲ್ಲ ವಿದ್ಯಾರ್ಥಿಗಳಿಗೆ ಅಂತ ಅನಿಸ್ತಾ ಇದೆ.
ಸರ್, ಒಂದು ಕಟ್ಟಡ ಆಗಬೇಕಾದ್ರೆ ಸಾಕಷ್ಟು ಕೆಲಸಗಳಿರ್ತದೆ, ಕಾಂಬಿನೇಷನ್ ಇರಬೇಕಾಗ್ತದೆ. ಯಾವ ರೀತಿಯಾಗಿ ಕೊಡುಗೆಗಳನ್ನು ನೀಡಿದೆ ಸರ್, ಯಾವ ರೀತಿಯ ಕೆಲಸಗಳನ್ನು ಮಾಡಿದ್ರೆ?
ಈಗ ನಮ್ಮಲ್ಲಿ ಏನಾಗಿದೆ ಅಂದರೆ ಕೆಲಸಕ್ಕೆ ಜನ ಕಡಿಮೆ ಸಿಗ್ತಾರೆ. ಹಾಗಾಗಿ ನಾವು ಇದನ್ನು ಹೆಚ್ಚಿಗೆ ಕಾಂಟ್ರಾಕ್ಟ್ ಕೊಟ್ಟಂತ ಮಾಡಲಿಲ್ಲ. ನಮ್ಮ ಸ್ಕೂಲ್ನಲ್ಲಿ ಕಲಿತಂಥ ಕೃಷ್ಣಾನಂದ್ ಪೆಡ್ನೇಕರ್ ಅವ್ರದ್ದು ಸಿವಿಲ್ ಇದರಿಂದ ಅವರಿಂದ ಅವರೇ ಮಾಡಿಸಿ ಅವರೇ ಮಾಡಿಕೊಟ್ಟಿದ್ದಾರೆ. ನಮಗೆ ಇಂಜಿನಿಯರ್ ಆಗಲಿ ಯಾರೋ ಕಾಂಟ್ರಾಕ್ಟರ್ ಹತ್ರ ಆಗಲಿ ಹೆಚ್ಚಿಗೆ ದುಡ್ಡು ಕೊಡುವ ಒಂದು ಅವಸ್ಥೆ ಬರಲಿಲ್ಲ. ಹೀಗಾಗಿ ಈ ಕೆಲಸವನ್ನು ಈ ರೀತಿ ಮಾಡ್ಕೊಂಡಿದ್ದೇವೆ ನಾವು.
ಸರ್, ವಿದ್ಯಾರ್ಥಿಗಳನ್ನು ಒಂದುಗೂಡಿಸಲು ಯಾವ ರೀತಿ ಸಹಕಾರ ಆಯಿತು? ಅಂದರೆ ಬೇರೆ ಬೇರೆ ಕಡೆ ಇದ್ದಿರ್ತಾರೆ, ಕಾಂಟ್ಯಾಕ್ಟ್ಗಳು ಇರೋದಿಲ್ಲ, ಆಗಿನ ಕಾಲದಲ್ಲಿ ಮೊಬೈಲ್ಗಳು ಇರ್ತಾ ಇರಲಿಲ್ಲ, ಯಾವ ರೀತಿಯಾಗಿ ಸಂಪರ್ಕ ಮಾಡಿದ್ರು?
ನಾವು ವಿಶೇಷವಾಗಿ ಪತ್ರಕರ್ತ ಮಿತ್ರರಿಗೆಲ್ಲ ನಾನು thanks ಹೇಳಬೇಕು. ಯಾಕೆಂದರೆ ಅಮೃತ ಮಹೋತ್ಸವ ಆಚರಣೆಯನ್ನು ನಾವು ಹಮ್ಮಿಕೊಂಡಾಗ ಮೀಡಿಯಾದಲ್ಲಿ ಒಳ್ಳೆಯ ಪ್ರಚಾರ ನಮ್ಗೆ ಸಿಕ್ತು. ಅದರಿಂದ ದೂರ ದೂರ ಅಂದರೆ ದೇಶ ವಿದೇಶಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಮುಟ್ಟಲಿಕ್ಕೆ ನಮ್ಮ ಏನು ಉದ್ದೇಶ ಇತ್ತು ಅದನ್ನು ಅವರ ತನಕ ತಲುಪಲಿಕ್ಕೆ ಒಂದು ಸಾಧ್ಯತೆ ಆಯಿತು. ಅದರಿಂದ ಒಂದು ಸ್ಫೂರ್ತಿ ಪಡೆದು ವಿದ್ಯಾರ್ಥಿಗಳು ತಮ್ಮ ಕಾಣಿಕೆ, ಯಥಾನುಶಕ್ತಿ ಕಾಣಿಕೆಗಳನ್ನು ನಮಗೆ ನೀಡಿದರು. ಮತ್ತು ಆ ಒಂದು ಸಂದರ್ಭಕ್ಕೆ ಅಂದರೆ ಈ ಶಾಲೆ ತಿರುಗಿ ಪುನರ್ನಿರ್ಮಾಣದಲ್ಲಿ ಭಾಗಿಯಾಗುವಂಥ ಒಂದು ಭಾಗ್ಯ ನಮಗೆ ಒದಗಿ ಬಂತು. ಅದಕ್ಕಾಗಿ ನನ್ನ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಕೃತಜ್ಞನಾಗಿದ್ದೇನೆ.
ತಾವು ಕೂಡ ಈ ಶಾಲೆಯಲ್ಲಿ ಓದಿದ್ರಿ, ಮತ್ತು ಕಟ್ಟಡ ಕಟ್ಟುವಲ್ಲೂ ಕೂಡ ತಮ್ಮ ಪಾತ್ರ ಬಹಳ ಪ್ರಮುಖವಾಗಿ ಇದೆ ಎಂಬ ಮಾತುಗಳನ್ನು ಹಳೆ ವಿದ್ಯಾರ್ಥಿಗಳು ಹೇಳಿದ್ರು. ಸರ್, ಯಾವ ರೀತಿಯ ಕೆಲಸ ಮಾಡಿದ್ರು?
ನಾವು ಸರ್, ನಾವು ಕಲ್ತಂಥ ವಿದ್ಯೆಯನ್ನು ಈ ಶಾಲೆಯನ್ನು ಕಲ್ತದಲ್ಲ, ಈ ಶಾಲೆಗೆ ನಾವು ವಿದ್ಯೆ ಕೊಡಬೇಕು ಅಂತ ನಾ ಈ ಗೌಂಡಿ ಕೆಲಸ ಕಲ್ತದಕ್ಕೆ ಇಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ಅದಲ್ಲದೆ ಈಗ 50 ವರ್ಷ ಬಿಲ್ಡಿಂಗ್ ಆಯ್ತಲ್ಲ, 50 ವರ್ಷ ಬಿಲ್ಡಿಂಗ್ನಿಂದಲೂ ಈಗ 75 ವರ್ಷ ಬಿಲ್ಡಿಂಗ್ ತನಕ ನಾನು ಕೆಲಸ ಮಾಡಿದ್ದೀನಿ ಇಲ್ಲಿ.
ತುಂಬ ಖುಷಿ ಕೊಡ್ತು ನಿಮಗೆ?
ತುಂಬ ಖುಷಿ ಆಗಿದೆ ಸರ್.
ಓಕೆ, ನಿಮ್ಮ ಮಕ್ಕಳಂದ್ರೆ ಈ ಶಾಲೆಯಲ್ಲಿ ಓದಿದ್ರಾ?
ಹೌದು, ನನ್ನ ಮಕ್ಕಳು ಇಲ್ಲೇ ಓದಿ ಇಂಜಿನಿಯರ್ ಆಗಿದ್ದಾರೆ ಈಗ ನನ್ನ ಮಕ್ಕಳು.
ಓಕೆ, ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾಯಿದೆ.
ಸರ್, ಮುಂದೆ ಏನು ಪ್ಲಾನ್ ಇದೆ ಸರ್?
ಸರಿ ಸರ್, ಮುಂದೆ ನಮ್ಮೊಂದು ತಾಂತ್ರಿಕ ವಿಭಾಗದಲ್ಲಿ ಈಗ ಸಿಬರ್ಡ್ ಅಂತ ಪ್ರಾಜೆಕ್ಟ್ ಇದೆ ನಮ್ಮಲ್ಲಿ. ಹಾಗಾಗಿ ಇಲ್ಲಿ ಹೊರ ರಾಜ್ಯಗಳಿಂದ ಹುಡುಗರು ಬರ್ತಾ ಇದ್ದಾರೆ. ಅಲ್ಲೆಲ್ಲ ಸಿಗುತ್ತೆ ಸೌಲಭ್ಯಗಳು ತಾಂತ್ರಿಕ ವಿಷಯದಲ್ಲಿ. ಸಿಬರ್ಡ್ನವರಿಗೆ ಮರೀನ್ ಲೈನಲ್ಲಾಗಲಿ, ಇನ್ನಿತರ ಟೆಕ್ನಿಕಲ್ ಕೋರ್ಸಲ್ಲಿ ನಮ್ಮಲ್ಲಿ ಅಷ್ಟೊಂದು karwarದಲ್ಲಿ ಅಷ್ಟೊಂದು ಅಲ್ಲಿ ಬೇಕಾದಂಥ ವಿದ್ಯಾಭ್ಯಾಸ ನಮ್ಮಲ್ಲಿ ಸಿಗ್ತಾ ಇಲ್ಲ karwar ತಾಲೂಕಿನಲ್ಲಿ. ಹಾಗಾಗಿ ಮುಂದಿನ ದಿನದಲ್ಲಿ ಇಲ್ಲಿ ನಮ್ಮ ನಿಯರೆಸ್ಟ್ ಸಿಬರ್ಡ್ ಇರೋದ್ರಿಂದ ತಾಂತ್ರಿಕ ವಿಭಾಗ ಅಂತ ವಿಭಾಗದಲ್ಲಿ ಬರುವಂಥ ಅವರಿಗೆ ಬೇಕಾದಂಥ ನೌಕರಿಗೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ತಂದು ನಮ್ಮ ಹುಡುಗರಿಗೆ ಒಂದು ಸೌಲಭ್ಯ ಕೊಡಬೇಕಂತ ನಮ್ಮ ಸಂಸ್ಥೆಯ ಉದ್ದೇಶವಾಗಿದೆ ಸರ್.
ಸರ್ಕಾರದಿಂದ ಏನಾದರೂ ಸಹಾಯ ಸಿಕ್ಕಿದೆ ತಮಗೆ?
ಇಲ್ಲ, ಆ ಥರ ಏನು ಬಂದಿಲ್ಲ ಸರ್ ನಮಗೆ. ನಾವೇನಾದರೂ ಇದ್ದರೂ ನಮ್ಮ ಹಳೆ ವಿದ್ಯಾರ್ಥಿಗಳ ಮತ್ತು ಊರ ಜನರ ಸೇವೆಯಿಂದಲೇ ಮಾಡ್ತಾ ಇರೋದು. ನಮಗೆ ಈ ಸಂಸ್ಥೆಗೆ ನಮ್ಮ ಫೇನಾನಿ ಕುಟುಂಬದವರು ಸುಮಾರು ಒಂದು 3 ಎಕರೆ ಭೂಮಿಯನ್ನು ದಾನವಾಗಿ ನೀಡಿದ್ದಾರೆ. ಅವರ ಒಂದು ಕೊಡುಗೆ ಇದೆ ಅದು ಶಾಲೆಗೆ ಭಾಳ, ಈ ಸಂಸ್ಥೆಯಲ್ಲಿ ಶಾಲೆಗೆ ಭಾಳ ದೊಡ್ಡದಿದೆ ಸರ್.
ಇವಿಷ್ಟು ಹಳೆಯ ವಿದ್ಯಾರ್ಥಿಗಳು ಹೇಳುವಂಥ ಮಾತು. ಒಟ್ಟಿನಲ್ಲಿ ಶಾಲೆಗೆ ಏನಾದರೂ ಕೊಡುಗೆಯನ್ನು ನೀಡಬೇಕು ಮತ್ತು ಇವತ್ತಿನ ಮಕ್ಕಳಿಗೆ ಅನುಕೂಲವಾದ ಶಿಕ್ಷಣವನ್ನು ಮುಂದಿನ ದಿನಗಳಲ್ಲಿ ನೀಡಬೇಕು. ಯಾಕಂತ ಹೇಳಿದ್ರೆ ಈಗಾಗಲೇ ಈ ಊರಿನ ಪಕ್ಕದಲ್ಲೇ ಸೀಬರ್ಡ್ ನೌಕಾನೆಲೆ ಯೋಜನೆ ಇದೆ. ಹೀಗಾಗಿ ತಾಂತ್ರಿಕ ಶಿಕ್ಷಣ ಮುಂದಿನ ದಿನಗಳಲ್ಲಿ ಇಲ್ಲಿನ ವಿದ್ಯಾರ್ಥಿಗಳಿಗೆ ಸಿಗುವ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನು ತಮ್ಮ ಮುಂದುವರಿಸ್ತೇವೆ ಎಂಬ ಅಭಿಪ್ರಾಯವನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರುಜ್ ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, karwar. ಸರ್ಕಾರ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸಾಕಷ್ಟು ಹಣವನ್ನು ಅಲ್ಲಲ್ಲಿ ನೀಡುತ್ತೆ, ಆದರೆ ಸಮರ್ಪಕವಾಗಿ ಬಳಕೆ ಆಗುವುದಿಲ್ಲ. ಆದರೆ Uttara Kannada ಜಿಲ್ಲೆಯ karwarದ ಗ್ರಾಮೀಣ ಪ್ರದೇಶವೊಂದರ ಶಾಲೆ ಕೂಡ ಹಳೆಯ ವಿದ್ಯಾರ್ಥಿಗಳ ಆ ಸಮ್ಮುಖದಲ್ಲಿ ಇದೀಗ ಕೊಠಡಿಗಳು ನಿರ್ಮಾಣವಾಗಿರುವಂಥದ್ದು. ನಾನೀಗ ಆ ಭಾಗದಲ್ಲಿದ್ದೇನೆ, ಗಮನಿಸಬಹುದು. ಇದು ಚೆಂಡಿಯ ಗ್ರಾಮದಲ್ಲಿರುವಂತಹ the popular new English ಸ್ಕೂಲ್ನ ಹೊಸ ಕಟ್ಟಡ. ಹಳೆ ವಿದ್ಯಾರ್ಥಿಗಳ ಒಂದು ಸಹಕಾರದಿಂದ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಟ್ಟಡ ನಿರ್ಮಾಣವಾಗಿದೆ. ಇಲ್ಲಿ ಈ ಹಿಂದೆ ಸಾಕಷ್ಟು ಪ್ರಮಾಣದ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಶಾಲೆಯ ಆವರಣದಲ್ಲಿ ಪಾಠವನ್ನು ಕೇಳ್ತಾ ಇದ್ರು. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಆದರೆ ಹಳೆ ವಿದ್ಯಾರ್ಥಿಗಳು ಈಗ ತಮ್ಮ ಒಂದು ಕೊಡುಗೆಯನ್ನ ನೀಡಬೇಕೆಂಬ ಉದ್ದೇಶದಿಂದ ಇವತ್ತು ಈ ಒಂದು ಅದ್ಭುತವಾದ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಹಳೆ ವಿದ್ಯಾರ್ಥಿಗಳು ಮತ್ತು ಈ ಸಮಿತಿಯಲ್ಲಿರುವಂತಹ ವಿದ್ಯಾರ್ಥಿಗಳು ನಮ್ಮ ಜೊತೆಗಿದ್ರೆ ಮಾತಾಡ್ಸೋಣ. ಸರ್, ಈಗ ಹಳೆ ವಿದ್ಯಾರ್ಥಿಗಳಾಗಿದ್ದರೆ ಏನಾದರೂ ಕೊಡುಗೆಯನ್ನು ನೀಡಬೇಕನ್ನೋ ಇಚ್ಛೆಯಿಂದ ಈ ಒಂದು ಕೊಠಡಿಗಳು ಕೂಡ ನಿರ್ಮಾಣ ಆಗಿದೆ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಭಾಳ ಖುಷಿ ಆಗ್ತಾ ಇದೆ. ನಾವು ಕಲಿತ ಶಾಲೆಗೆ ನಾವೊಂದು ಏನಾದರೂ ಕೊಡಬೇಕು ಅಂತ ಮಾಡಿ ವಿಚಾರ ಮಾಡಿದಾಗ ಹಳ್ಳಿಯಲ್ಲಿ ನಮ್ಮ ಹಿರಿಯರು ಆವಾಗ ಶೈಕ್ಷಣಿಕಕ್ಕೆ ನಾವು karwar ಹೋಗಬೇಕಾಗಿತ್ತು. ಅಂಥ ಟೈಮಲ್ಲಿ ಇಲ್ಲಿ ಶಾಲೆ ಮಾಡಿದರು. ಅದು ಜೀರ್ಣೋದ್ಧಾರ ಮಾಡಬೇಕು ಹೇಳಿದಾಗ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಇಲ್ಲಿ ಹೊಸ ಕಟ್ಟಡವನ್ನು ಮಾಡಬೇಕು ಅಂತ ಮಾಡಿದರು. ಸೊ 50ನೇ ವರ್ಷದ ಟೈಮಲ್ಲಿ ನಾವು ಇದರ ಹಿಂಭಾಗದಲ್ಲಿ ಕಟ್ಟಡಗಳು ಮಾಡಿದೆವು. ಈಗ 75ನೇ ವರ್ಷದ ಒಂದು ಇದರಲ್ಲಿ ನಮ್ಮ ವೆಂಕಟರಾಯ ಪೆಡ್ನೇಕರ್ ಮತ್ತು ಕೃಷ್ಣಾನಂದ್ ಬಾಂದೇಕರ್ ಅವರ ನೇತೃತ್ವದಲ್ಲಿ ಇಲ್ಲಿ ನಾವು 3 ಕೊಠಡಿಗಳನ್ನು ಈಗಾಗಲೇ ನಿರ್ಮಾಣ ಮಾಡಿದ್ದೇವೆ. ಇದರ ಒಂದು ವಿಶೇಷತೆ ಏನು ಹೇಳಿದರೆ, ಈ ಕೊಠಡಿಗಳನ್ನು ನಿರ್ಮಾಣ ಮಾಡಲು ಏನು ಅಡಿಗಲ್ಲನ್ನು ಹಾಕಿದ ಶ್ರೀಮತಿ ಉಷಾಕಿಣಿ ಬಾಯಿಯವರು ಅವರೇ ಕೈಯಿಂದಲೇ ಅಮೃತ ಹಸ್ತದಿಂದ ಈ ಶಾಲೆಯ ಈ 3 ಕೊಠಡಿಗಳ ಉದ್ಘಾಟನೆ ಆಗ್ತದೆ. ಅದನ್ನು ಒಬ್ಬ ವಿದ್ಯಾರ್ಥಿ ಗುರುಗಳಿಗೆ ಕೊಡುವ ಒಂದು ಗುರು ಕಾಣಿಕೆ ಅಂತ ನಮಗೆ ಅನಿಸ್ತಾ ಇದೆ, ಎಲ್ಲ ವಿದ್ಯಾರ್ಥಿಗಳಿಗೆ ಅಂತ ಅನಿಸ್ತಾ ಇದೆ.
ಸರ್, ಒಂದು ಕಟ್ಟಡ ಆಗಬೇಕಾದ್ರೆ ಸಾಕಷ್ಟು ಕೆಲಸಗಳಿರ್ತದೆ, ಕಾಂಬಿನೇಷನ್ ಇರಬೇಕಾಗ್ತದೆ. ಯಾವ ರೀತಿಯ ಕೊಡುಗೆಗಳನ್ನು ನೀಡಿದ್ರೆ ಸರ್, ಯಾವ ರೀತಿಯ ಕೆಲಸಗಳನ್ನು ಮಾಡಿದ್ರು?
ಈಗ ನಮ್ಮಲ್ಲಿ ಏನಾಗಿದೆ ಅಂದರೆ ಕೆಲಸಕ್ಕೆ ಜನ ಕಡಿಮೆ ಸಿಗ್ತಾರೆ. ಹಾಗಾಗಿ ನಾವು ಇದನ್ನು ಹೆಚ್ಚಿಗೆ ಕಾಂಟ್ರಾಕ್ಟ್ ಕೊಟ್ಟಂತ ಮಾಡಲಿಲ್ಲ. ನಮ್ಮ ಸ್ಕೂಲ್ನಲ್ಲಿ ಕಲಿತಂಥ ಕೃಷ್ಣಾನಂದ್ ಪೆಡ್ನೇಕರ್ ಅವ್ರದ್ದು ಸಿವಿಲ್ ಇದರಿಂದ ಅವರಿಂದ ಅವರೇ ಮಾಡಿಸಿ ಅವರೇ ಮಾಡಿಕೊಟ್ಟಿದ್ದಾರೆ. ನಮಗೆ ಇಂಜಿನಿಯರ್ ಆಗಲಿ ಯಾರೋ ಕಾಂಟ್ರಾಕ್ಟರ್ ಹತ್ರ ಆಗಲಿ ಹೆಚ್ಚಿಗೆ ದುಡ್ಡು ಕೊಡುವ ಒಂದು ಅವಸ್ಥೆ ಬರಲಿಲ್ಲ. ಹೀಗಾಗಿ ಈ ಕೆಲಸವನ್ನು ಈ ರೀತಿ ಮಾಡ್ಕೊಂಡಿದ್ದೇವೆ ನಾವು.
ಸರ್, ವಿದ್ಯಾರ್ಥಿಗಳನ್ನು ಒಂದುಗೂಡಿಸಲು ಯಾವ ರೀತಿ ಸಹಕಾರ ಆಯಿತು? ಅಂದರೆ ಬೇರೆ ಬೇರೆ ಕಡೆ ಇದ್ದಿರ್ತಾರೆ, ಕಾಂಟ್ಯಾಕ್ಟ್ಗಳು ಇರೋದಿಲ್ಲ, ಆಗಿನ ಕಾಲದಲ್ಲಿ ಮೊಬೈಲ್ಗಳು ಇರ್ತಾ ಇರಲಿಲ್ಲ, ಯಾವ ರೀತಿಯಾಗಿ ಸಂಪರ್ಕ ಮಾಡಿದ್ರು?
ನಾವು ವಿಶೇಷವಾಗಿ ಪತ್ರಕರ್ತ ಮಿತ್ರರಿಗೆಲ್ಲ ನಾನು thanks ಹೇಳಬೇಕು. ಯಾಕೆಂದರೆ ಅಮೃತ ಮಹೋತ್ಸವ ಆಚರಣೆಯನ್ನು ನಾವು ಹಮ್ಮಿಕೊಂಡಾಗ ಮೀಡಿಯಾದಲ್ಲಿ ಒಳ್ಳೆಯ ಪ್ರಚಾರ ನಮ್ಗೆ ಸಿಕ್ತು. ಅದರಿಂದ ದೂರ ದೂರ ಅಂದರೆ ದೇಶ ವಿದೇಶಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಮುಟ್ಟಲಿಕ್ಕೆ ನಮ್ಮ ಏನು ಉದ್ದೇಶ ಇತ್ತು ಅದನ್ನು ಅವರ ತನಕ ತಲುಪಲಿಕ್ಕೆ ಒಂದು ಸಾಧ್ಯತೆ ಆಯಿತು. ಅದರಿಂದ ಒಂದು ಸ್ಫೂರ್ತಿ ಪಡೆದು ವಿದ್ಯಾರ್ಥಿಗಳು ತಮ್ಮ ಕಾಣಿಕೆ, ಯಥಾನುಶಕ್ತಿ ಕಾಣಿಕೆಗಳನ್ನು ನಮಗೆ ನೀಡಿದರು. ಮತ್ತು ಆ ಒಂದು ಸಂದರ್ಭಕ್ಕೆ ಅಂದರೆ ಈ ಶಾಲೆ ತಿರುಗಿ ಪುನರ್ನಿರ್ಮಾಣದಲ್ಲಿ ಭಾಗಿಯಾಗುವಂಥ ಒಂದು ಭಾಗ್ಯ ನಮಗೆ ಒದಗಿ ಬಂತು. ಅದಕ್ಕಾಗಿ ನನ್ನ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಕೃತಜ್ಞನಾಗಿದ್ದೇನೆ.
ತಾವು ಕೂಡ ಈ ಶಾಲೆಯಲ್ಲಿ ಓದಿದ್ರಿ, ಮತ್ತು ಕಟ್ಟಡ ಕಟ್ಟುವಲ್ಲೂ ಕೂಡ ತಮ್ಮ ಪಾತ್ರ ಬಹಳ ಪ್ರಮುಖವಾಗಿ ಇದೆ ಎಂಬ ಮಾತುಗಳನ್ನು ಹಳೆ ವಿದ್ಯಾರ್ಥಿಗಳು ಹೇಳಿದ್ರು ಸರ್, ಯಾವ ರೀತಿಯ ಕೆಲಸ ಮಾಡಿದ್ರು?
ನಾವು ಸರ್, ನಾವು ಕಲ್ತಂಥ ವಿದ್ಯೆಯನ್ನು ಈ ಶಾಲೆಯನ್ನು ಕಲ್ತದಲ್ಲ, ಈ ಶಾಲೆಗೆ ನಾವು ವಿದ್ಯೆ ಕೊಡಬೇಕು ಅಂತ ನಾ ಈ ಗೌಂಡಿ ಕೆಲಸ ಕಲ್ತದಕ್ಕೆ ಇಲ್ಲಿ ಕೆಲಸ ಮಾಡ್ತಾಯಿದ್ದೇನೆ.
ಅದಲ್ಲದೆ ಈಗ 50 ವರ್ಷ ಬಿಲ್ಡಿಂಗ್ ಆಯ್ತಲ್ಲ, 50 ವರ್ಷ ಬಿಲ್ಡಿಂಗ್ನಿಂದಲೂ ಈಗ 75 ವರ್ಷ ಬಿಲ್ಡಿಂಗ್ ತನಕ ನಾನು ಕೆಲಸ ಮಾಡಿದ್ದೀನಿ ಇಲ್ಲಿ.
ತುಂಬ ಖುಷಿ ಕೊಡ್ತು ನಿಮಗೆ?
ತುಂಬ ಖುಷಿ ಆಗಿದೆ ಸರ್.
ಓಕೆ, ನಿಮ್ಮ ಮಕ್ಕಳಂದ್ರೆ ಈ ಶಾಲೆಯಲ್ಲಿ ಓದಿದ್ರಾ?
ಹೌದು, ನನ್ನ ಮಕ್ಕಳು ಇಲ್ಲೇ ಓದಿ ಇಂಜಿನಿಯರ್ ಆಗಿದ್ದಾರೆ ಈಗ ನನ್ನ ಮಕ್ಕಳು.
ಓಕೆ, ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾಯಿದೆ.
ಸರ್, ಮುಂದೆ ಏನು ಪ್ಲಾನ್ ಇದೆ ಸರ್?
ಸರಿ ಸರ್, ಮುಂದೆ ನಮ್ಮೊಂದು ತಾಂತ್ರಿಕ ವಿಭಾಗದಲ್ಲಿ ಈಗ ಸಿಬರ್ಡ್ ಅಂತ ಪ್ರಾಜೆಕ್ಟ್ ಇದೆ ನಮ್ಮಲ್ಲಿ. ಹಾಗಾಗಿ ಇಲ್ಲಿ ಹೊರ ರಾಜ್ಯಗಳಿಂದ ಹುಡುಗರು ಬರ್ತಾ ಇದ್ದಾರೆ. ಅಲ್ಲೆಲ್ಲ ಸಿಗುತ್ತೆ ಸೌಲಭ್ಯಗಳು ತಾಂತ್ರಿಕ ವಿಷಯದಲ್ಲಿ. ಸಿಬರ್ಡ್ನವರಿಗೆ ಮರೀನ್ ಲೈನಲ್ಲಾಗಲಿ, ಇನ್ನಿತರ ಟೆಕ್ನಿಕಲ್ ಕೋರ್ಸಲ್ಲಿ ನಮ್ಮಲ್ಲಿ ಅಷ್ಟೊಂದು ಕಾರವಾರದಲ್ಲಿ ಅಷ್ಟೊಂದು ಅಲ್ಲಿ ಬೇಕಾದಂಥ ವಿದ್ಯಾಭ್ಯಾಸ ನಮ್ಮಲ್ಲಿ ಸಿಗ್ತಾ ಇಲ್ಲ karwar ತಾಲೂಕಿನಲ್ಲಿ. ಹಾಗಾಗಿ ಮುಂದಿನ ದಿನದಲ್ಲಿ ಇಲ್ಲಿ ನಮ್ಮ ನಿಯರೆಸ್ಟ್ ಸಿಬರ್ಡ್ ಇರೋದ್ರಿಂದ ತಾಂತ್ರಿಕ ವಿಭಾಗ ಅಂತ ವಿಭಾಗದಲ್ಲಿ ಬರುವಂಥ ಅವರಿಗೆ ಬೇಕಾದಂಥ ನೌಕರಿಗೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ತಂದು ನಮ್ಮ ಹುಡುಗರಿಗೆ ಒಂದು ಸೌಲಭ್ಯ ಕೊಡಬೇಕಂತ ನಮ್ಮ ಸಂಸ್ಥೆಯ ಉದ್ದೇಶವಾಗಿದೆ ಸರ್.
ಸರ್, ಸರ್ಕಾರದಿಂದ ಏನಾದರೂ ಸಹಾಯ ಸಿಕ್ಕಿದೆ ತಮಗೆ?
ಇಲ್ಲ, ಆ ಥರ ಏನು ಬಂದಿಲ್ಲ ಸರ್ ನಮಗೆ. ನಾವೇನಾದರೂ ಇದ್ದರೂ ನಮ್ಮ ಹಳೆ ವಿದ್ಯಾರ್ಥಿಗಳ ಮತ್ತು ಊರ ಜನರ ಸೇವೆಯಿಂದಲೇ ಮಾಡ್ತಾ ಇರೋದು. ನಮಗೆ ಈ ಸಂಸ್ಥೆಗೆ ನಮ್ಮ ಫೇನಾನಿ ಕುಟುಂಬದವರು ಸುಮಾರು ಒಂದು 3 ಎಕರೆ ಭೂಮಿಯನ್ನು ದಾನವಾಗಿ ನೀಡಿದ್ದಾರೆ. ಅವರ ಒಂದು ಕೊಡುಗೆ ಇದೆ ಅದು ಶಾಲೆಗೆ ಭಾಳ, ಈ ಸಂಸ್ಥೆಯಲ್ಲಿ ಶಾಲೆಗೆ ಭಾಳ ದೊಡ್ಡದಿದೆ ಸರ್.
ಇವಿಷ್ಟು ಹಳೆಯ ವಿದ್ಯಾರ್ಥಿಗಳು ಹೇಳುವಂಥ ಮಾತು. ಒಟ್ಟಿನಲ್ಲಿ ಶಾಲೆಗೆ ಏನಾದರೂ ಕೊಡುಗೆಯನ್ನು ನೀಡಬೇಕು ಮತ್ತು ಇವತ್ತಿನ ಮಕ್ಕಳಿಗೆ ಅನುಕೂಲವಾದ ಶಿಕ್ಷಣವನ್ನು ಮುಂದಿನ ದಿನಗಳಲ್ಲಿ ನೀಡಬೇಕು. ಯಾಕಂತ ಹೇಳಿದ್ರೆ ಈಗಾಗಲೇ ಈ ಊರಿನ ಪಕ್ಕದಲ್ಲೇ ಸೀಬರ್ಡ್ ನೌಕಾನೆಲೆ ಯೋಜನೆ ಇದೆ. ಹೀಗಾಗಿ ತಾಂತ್ರಿಕ ಶಿಕ್ಷಣ ಮುಂದಿನ ದಿನಗಳಲ್ಲಿ ಇಲ್ಲಿನ ವಿದ್ಯಾರ್ಥಿಗಳಿಗೆ ಸಿಗುವ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನು ತಮ್ಮ ಮುಂದುವರಿಸ್ತೇವೆ ಎಂಬ ಅಭಿಪ್ರಾಯವನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರುಜ್ ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, karwar.